ಇಲ್ಲಿ ಮನೆಯಲ್ಲಿ ಕಂಪ್ಲೀಟಾಗಿ ಎಲ್ಲನೂ ಚೇಂಜ್ ಆಗಿಬಿಟ್ಟಿದೆ ಸ್ನೇಹಿತರೆ. ಏನಿದು ಒಂದು ವಾರ ಇರೋ ಥರ ಒಂದು ವಾರ ಇರ್ತಾ ಇಲ್ಲ, ಕಂಪ್ಲೀಟಾಗಿ ಎಲ್ಲ ಚೇಂಜ್ ಆಗ್ತಾಯಿದೆ. ಬರೀ ಜಗಳ ಡೇ ಒಂದು ವಾರ ಮಾತ್ರ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿತ್ತು, ಆಮೇಲೆ ಸ್ಟಾರ್ಟ್ ಆಗಿದ್ದು ಇನ್ನೂವರೆಗೂ ಬರೀ ಜಗಳ ಜಗಳ ಜಗಳ, ಅದು ಬಿಟ್ಟರೆ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಮನೆ ಕಂಪ್ಲೀಟಾಗಿ ಎಲ್ಲ ಒಡಕು ಒಡಕು, ಒಬ್ಬರ ಜೊತೆ ಇದ್ದರೆ ಒಬ್ಬರಿಲ್ಲ, ಮತ್ತು ಎಲ್ಲ ಕಂಪ್ಲೀಟಾಗಿ ಚಿಂದಿ ಚಿತ್ರಾನ್ನ ಆಗಿಬಿಟ್ಟಿದೆ. ಇಲ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಕಾರ್ತಿಕ್ ಅವರು ನಮ್ರತ ಅವರಿಗೆ ಫುಲ್ಲು ಅವ್ರ ಜೊತೆ ಜೋಶಾಗಿ ಮಾತಾಡ್ತಾ ಇದ್ದಾರೆ. ಅಲ್ಲಿ ಸಂಗೀತ ಅವರು ಜೈಲಲ್ಲಿದ್ದಾರೆ. ಇವನ್ ಪ್ರತಾಪ್ ಕೂಡ ಯಾರು ಸಂಗೀತ ಹತ್ರ ಹೋಗಿಲ್ಲ ಜೈಲ್ ಹತ್ರ ಈ ಸರ್ತಿ, ಯಾಕೋ ಗೊತ್ತಿಲ್ಲ. ಸಂಗೀತ ಅವ್ರು ಒಬ್ಬರಂದ್ರೆ ಒಬ್ಬರೇ ಇದ್ದಾರೆ. ಪ್ರತಾಪ್ ಮಾತ್ರ ಒಂದು ಸರ್ತಿ ಹೋಗಿದ್ದ ಅಷ್ಟೇ, ಅದು ಬಿಟ್ಟರೆ ಯಾರೂ ಸಂಗೀತ ಅವ್ರ ಹತ್ರ ಹೋಗೇ ಇಲ್ಲ. ಇಲ್ಲಿ ಕಂಪ್ಲೀಟಾಗಿ ಎಲ್ಲರೂ ಫುಲ್ಲು ಖುಷಿ ಖುಷಿಯಿಂದ ಸ್ಟೆಪ್ಸ್ ಹಾಕ್ತಾ ಇದ್ದಾರೆ. ಕಾರ್ತಿಕ್ ಅಂತೂ ಕೇಳಬೇಡಿ ನೀವು, ನಮ್ರತ ಅವರ ಹಿಂದೆ ಬಿದ್ದುಬಿಟ್ಟಿದ್ದಾರೆ ಇವಾಗ. ಅವ್ರ ಜೊತೆನೇ ಫುಲ್ ಕ್ಲೋಸ್ ಆಗಿ ಮೂವ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸಂಗೀತ ಅವ್ರ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಂಗೀತ ಅವರು ಒಬ್ಬರೇ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಾಪ್ ಮಾತ್ರ ಸಂಗೀತ ಜೊತೆ ಚೆನ್ನಾಗಿ ಮಾತಾಡ್ತಿರೋದು. ಉಳಿದ ಎಲ್ಲರೂ ಪ್ರತಿಯೊಬ್ಬರು ಬರೀ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ನೆಗೆಟಿವ್ ಮೈಂಡ್ಸೆಟ್ ಅಂತೆ, ಅವು ಹಾಗೆ ಹಿಂಗೆ, ಮಿಕ್ ಟಾಸ್ಕಲ್ಲಿ ಒಂದು ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡಲ್ಲ, ಒಬ್ಬರು ಮಾತು ಕೇಳಲ್ಲ, ತಾನೇ ಆಗಬೇಕು ನಂದೇ ಆಗಬೇಕು ಅನ್ನೋ ಮಾತ್ರ ಎಲ್ಲ ಮಾತಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಡಿಸಪಾಯಿಂಟ್ ಆಗಿದ್ದಾರೆ ಸಂಗೀತ ವಿರುದ್ಧ. ಬಟ್ ಅವರು ಮಾತ್ರ ಒಬ್ಬರೇ ಒಬ್ಬರೇ ಆಗಿಬಿಟ್ಟಿದ್ದಾರೆ. ಅಂದ್ರೂ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಇವಾಗ ಸಂಗೀತ ಅವರಿಗೆ ಸಪೋರ್ಟ್ ಸಿಗ್ತಾ ಸಿಗ್ತಾ ಇದೆ ಕಂಪ್ಲೀಟಾಗಿ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಈ ಒಂದು ಸೀಸನ್ನ ಸೀಸನ್ ಟೆನ್ ಬಿಗ್ ಬಾಸ್ನ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ ಯಾರ ಹೆಸರು ಬರುತ್ತೆ ನೋಡೋಣ, ನಾನು ನೋಡ್ತೀನಿ. ಯಾರ ಹೆಸರು ಜಾಸ್ತಿ ಬರುತ್ತೆ ಅವರೇ ವಿನ್ನರ್ ಅಂತ ಫಿಕ್ಸ್ ಅಂದ್ಕೊಂಬಿಡಿ. ಗೊತ್ತಾಗ್ತಾ ಇದೆ ನಿಮಗೆ ಈಗಿನ ಸಿಚುವೇಶನ್ಗೆ ಟಾಸ್ಕಲ್ಲಾಗಿರ್ಬೋದು ಎಲ್ಲ ರೀತಿಯಲ್ಲೂ ಯಾರು ಸ್ಟ್ರಾಂಗ್ ಆಗಿದ್ದಾರೆ ಅವರ ಒಂದು ಹೆಸರನ್ನ ಕಮೆಂಟ್ ಮಾಡಿ. ಯಾರ ಒಂದು ಹೆಸರು ಜಾಸ್ತಿ ಬರುತ್ತೋ ಅವರೇ ವಿನ್ ಅಂತ ತಿಳ್ಕೊಂಬಿಡಿ. ಜನಗಳ ಅಭಿಪ್ರಾಯ ಇಂಪಾರ್ಟೆಂಟ್ ಆಗುತ್ತೆ.